ನಾನು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಿಗೆ ನೀವೊಂದು ವಿಷಯ ಮಾತನಾಡ್ರಿ ಅಂತಂದರೆ ಅವ್ರು ಹೇಳ್ತಿರೋ ಮಾತೇನು ಗೊತ್ತೇನು? ಸರ್, ನಾನು ಕಾರ್ಯಕ್ರಮಕ್ಕೆ ಬರ್ತೀವಿ, ಅದ್ರ ವೇದಿಕೆ ಹಂಚ್ಕೊಳ್ಳಲ್ಲ. ಯಾಕೆ? ಬೇಡ ಸರ್, ಏನೋ ತೊಂದರೆ ಆಗ್ಬೋದು. ಎಷ್ಟು ದಿನ ಅಂತ ಈ ವಿಚಾರ, ಇನ್ಯಾರೋ ತೊಂದರೆ ಮಾಡ್ತಾರಂತ ನನ್ನ ವಿಚಾರಧಾರೆಗಳನ್ನು ನಾನು ಚೂಟ್ಕೊಂಡು ಅಮು ಅದಿಮ್ಕೊಂಡಿರುವಂತಹ ಪ್ರಯತ್ನ ಮಾಡಬೇಕು ಅಂತ. ಹಾಗಾಗಿ ಅವ್ರೇನೋ ಓದಿಸಿದ್ರು ಅಂತ ನಾವು ಅದನ್ನೇ ಓದುವಂತಹ ಪ್ರಯತ್ನ ಮಾಡಿದ್ವಿ. ಈಗ ಒಂದು ಹತ್ತು ಹನ್ನೆರಡು ವರ್ಷದ ಈಚೆ ನಿಜವಾಗಿಯೂ ಅಂಬೇಡ್ಕರ್ ಯಾರು ಅನ್ನುವಂಥದ್ದನ್ನು ಚಿತ್ರಿಸಿಕೊಡುವಂಥ ಅಥವಾ ಅದನ್ನು ಸಮಾಜಕ್ಕೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನ ನಡೀತಾ ಇದ್ದಲ್ಲ, ಶ್ಲಾಘನೀಯವಾದಂತಹದ್ದು. ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಅವರು ಅಸ್ಪೃಶ್ಯತೆಯ ನಿವಾರಣೆಯ ಕುರಿತು ಅವರು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ತಮ್ಮ ಜನಾಂಗಕ್ಕೆ ಅವ್ರು ಹೇಳುವಂಥ ಮಾತು, ಅಸ್ಪೃಶ್ಯತೆಯ ನಿವಾರಣೆಯು ಕೇವಲ ಒಂದು ವರ್ಗದ ಹಿತಕ್ಕಾಗಿ ಮಾತ್ರವಲ್ಲದೆ ಸಂಪೂರ್ಣ ಹಿಂದೂ ಸಮಾಜದ ಹಿತಕ್ಕಾಗಿ ಅದು ಅಗತ್ಯವಾಗಿ ಬೇಕಾಗಿದೆ. ಸಂಪೂರ್ಣ ಹಿಂದೂ ಸಮಾಜದ ಏಳಿಗೆಗಾಗಿ ಅಸ್ಪೃಶ್ಯತೆಯ ನಿವಾರಣೆಯಾಗಬೇಕು ಅಂತಾರೆ. ಅಲ್ಲಿ ಕೇವಲ ದಲಿತರು ಬರಲಿಲ್ಲ, ಅಸ್ಪೃಶ್ಯರಷ್ಟೇ ಬರಲಿಲ್ಲ, ಉಳಿದೆಲ್ಲ ಸವರ್ಣೀಯ ಜನಾಂಗ ಅಂತ ಯಾರನ್ನು ಕರಿತೀವಲ್ಲ ಅವರೆಲ್ಲರೂ ಅದರೊಳಗೆ ಬಂದ್ಬಿಟ್ರು ಅಂತ. ಸ್ವರಾಜ್ಯದ ಸಂದರ್ಭ ಅಂದರೆ ಸ್ವಾತಂತ್ರ್ಯದ ಚಳುವಳಿಯೊಳಗೆ ಅನೇಕ ಜನ ಅವರನ್ನು ಪ್ರಶ್ನೆ ಕೇಳ್ತಿದ್ರಂತ, ನೀವೆಲ್ಲ ಈ ನಿಟ್ಟಿನೊಳಗೆ ಬರೀ ನಿಮ್ಮ ಸಮಾಜದ ಕಡೆಗೇನು ಹೋರಾಟ ಮಾಡ್ಕೊಂಡು ನಿಂತ್ರಿ, ಸ್ವಾತಂತ್ರ್ಯದ ಚಳುವಳಿಗೆ ನಿಮ್ಮ ಪಾಲೇನು ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದಾಗ, ಅದಕ್ಕಿಂತ ಮುಂಚೆ ಅವರು ತಮ್ಮ ಸಮಾಜದ ಬಾಂಧವರಿಗೆ ಹೇಳ್ತಾರೆ, ಸ್ವರಾಜ್ಯದ ಪಾ ಪ್ರಾಪ್ತಿಯ ಸಂದರ್ಭದಲ್ಲಿ ತಮ್ಮ ಬಾಂಧವರಿಗೆ ಅವರು ಹೇಳುವಂಥ ಮಾತೇನು ಅಂದರೆ, ನಿಮ್ಮ ನೆಚ್ಚಿನ, ಅವ್ರ ಸಮಾಜಕ್ಕೆ ಹೇಳುವಂಥದ್ದು, ನಿಮ್ಮ ನೆಚ್ಚಿನ ಹಿತ ಎಲ್ಲಿದೆ ಎಂಬುವುದನ್ನು ಯೋಚಿಸಿ ನೋಡಿ, ಆಗ ಸ್ವರಾಜ್ಯವೇ ಅದಕ್ಕೆ ಉತ್ತರ ಎಂಬುವುದು ಸ್ಪಷ್ಟವಾಗುತ್ತದೆ. ಅಂಬೇಡ್ಕರ್ ಅವರ ಕುರಿತಾಗಿ ಅವರ ಅಸ್ಪೃಶ್ಯತೆಯ ಹಿನ್ನೆಲೆ, ಅದರ ಕುರಿತಾಗಿ ಅವರ ಹೋರಾಟ, ಆ ನಂತರದಲ್ಲಿ ಅದರ ಪ್ರಭಾವ ಇವತ್ತೇನಾದರೂ ಸಮಾಜದ ಮೇಲೆ ಆಗಿದೆಯಾ? ನನಗೆ ಸುಧಾಕರ್ ಹೊಸಳ್ಳಿ ಅವರು ಈ ನಿಟ್ಟಿನೊಳಗೊಂದಿಷ್ಟು ವಿಷಯ ಪ್ರಸ್ತಾಪ ಮಾಡಬೇಕು ಅಂತ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತ ಒಂದರ ಸಂದರ್ಭದಲ್ಲಿ ಹಾವೇರಿಯ ಸಿಗ್ಗಾವಿಯ ಗೋಟ್ಗೋಡಿ ವಿಶ್ವವಿದ್ಯಾಲಯಕ್ಕೆ ನಾನು ಅಂಬೇಡ್ಕರ್ ಮತ್ತು ರಾಷ್ಟ್ರೀಯ ರಾಷ್ಟ್ರೀಯತೆ ವಿಚಾರದ ಮೇಲೆ ವಿಚಾರ ಮಂಡಿಸ್ಲಿಕ್ಕೆ ಹೋಗಿದ್ದೆ. ಸುಮಾರು ಒಂದು ಮುನ್ನೂರು ನಾನ್ನೂರು ಜನ ವಿದ್ಯಾರ್ಥಿಗಳು, ಸಂಶೋಧನಾ ವಿದ್ಯಾರ್ಥಿಗಳು, ಕುಲಪತಿಗಳು ಎಲ್ಲರೂ ಇದ್ರು. ನನ್ನ ವಿಚಾರವನ್ನು ಸುಮಾರು ಒಂದು ಗಂಟೆ ಮಂಡಿಸಿ ಆದ್ಮೇಲೆ ಮಾರನೇ ದಿನ ನನಗೊಂದು ಬೆಳಗ್ಗೆ ಫೋನ್ ಮಾಡ್ತಾರೆ ಒಬ್ಬ ವಿದ್ಯಾರ್ಥಿ, ನಾನೊಬ್ಬ ಸಂಶೋಧನಾ ವಿದ್ಯಾರ್ಥಿ, ನೀವು ನಿನ್ನೆ ಮಾತನಾಡಿದಂಥ ಎಲ್ಲ ವಿಚಾರಗಳು ಎಲ್ಲವೂ ಸುಳ್ಳು, ಅಂಬೇಡ್ಕರ್ ಅವರ ಕುರಿತಾಗಿ ನೀವೇ ನಿನ್ನೆ ವಿಚಾರ ಮಂಡಿಸಿದ್ರಿ ಅದೆಲ್ಲವೂ ಸುಳ್ಳು, ಒಂದು ವೇಳೆ ನೀವು ಆ ವೇದಿಕೆ ಮೇಲೆ ಇಲ್ದೇನೆ ಬೇರೆ ಎಲ್ಲಾದರೂ ಇದ್ರೆ ನೀವು ಸುಸೂತ್ರವಾಗಿ ಮನೆಗೆ ಹೋಗ್ತಿರ್ಲಿಲ್ಲ ಅನ್ನುವಂಥ ಮಾತು ಹೇಳಿದ್ರು. ಯಾಕಪ್ಪ ಏನಾಯಿತು ಅಂತ ಕೇಳಿದೆ. ನಾನು ಅಂಬೇಡ್ಕರ್ ಅವರ ಸಮಗ್ರ ಸಂಪುಟಗಳನ್ನು ಓದಿದ್ದೀನಿ, ನೀವು ಹೇಳಿರುವ ಯಾವುದೇ ವಿಚಾರಗಳು ಅದರಲ್ಲಿರಲಿಲ್ಲ. ಸರಿ, ಹಾಗಾದರೆ ನಾನು ಏನು ಓದಿದ್ದೀನಿ, ನೀವೇನು ಓದಿದ್ದೀರಿ ನನಗಂತೂ ಗೊತ್ತಿಲ್ಲ, ಕುಂತ್ಕೊಂಡು ಮಾತನಾಡಲಿಕ್ಕೆ ಸಾಧ್ಯ ಐತಿ, ಬನ್ನಿ ಮಾತನಾಡೋಣ ಅಂತಂದರೆ ಮಾತು ಬರಲೇನೇ ಇಲ್ಲ. ಇಂಥ ಒಂದು ಪರಿಸ್ಥಿತಿ. ಆಗಲೇ ಮಾನ್ಯ ಚಕ್ರವರ್ತಿ ಅವರು ಹೇಳಿದ್ರಲ್ಲ, ಅದು ಯಾವುದೋ ಕಾರ್ಯಕ್ರಮ ಮಾಡ್ತೀನಿ ಅಂದ್ರೆ ನೀವು ಮಾಡುವಂಥದ್ದಲ್ಲ ಅಂತ. ಯಾಕೆ ಯಾಕೆ ನಾವ್ಯಾಕೆ ಮಾಡಬಾರ್ದು? ವಚನ ದರ್ಶನ ಅಂತ ಇತ್ತೀಚೆಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ ನಾವು ಇಡೀ ರಾಜ್ಯಾದ್ಯಂತ. ಆ ವಚನ ದರ್ಶನ ಮಾಡ್ತೀನಿ ಅಂತ ಅನ್ನೋದಾದ್ರೆ ವಚನಗಳ ಸಾರ ಏನು, ಅದರ ನಿಜವಾದ ತಾತ್ಪರ್ಯ ಏನು ಅನ್ನುವ ವಿಷಯನ ಮಂಡಿಸ್ತೀನಿ ಅಂತ ಅನ್ನೋದಾದ್ರೂ ಅದಕ್ಕೆ ಇನ್ಯಾರೋ ಇದು ವಿರೋಧ ಮಾಡುವಂಥದ್ದು. ಗದಗದಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ವಿಶ್ವವಿದ್ಯಾಲಯದಲ್ಲಿ ಮಾನ್ಯ ಕುಲಪತಿಗಳು ಚಟ್ಪಲ್ಲಿಯವರು ಅವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ಮಾಡ್ತೀನಿ ಅಂದ್ರೆ ದೊಡ್ಡದಾದಂಥ ಪ್ರತಿಭಟನೆ ನಡೀತು. ಅಲ್ಲೊಬ್ಬ ಸ್ವಾಮೀಜಿ ಅವರನ್ನು ಆಹ್ವಾನ ಮಾಡಿದ್ರೆ ಆ ಸ್ವಾಮೀಜಿ ಅವರು ಆ ಕಾರಣಕ್ಕಾಗಿ ಬರಾಕೂ ನಿರ್ಣಯ ನಿರಾಕರಣೆ ಮಾಡಿಬಿಟ್ರು ಅಂತ. ಎಂತಹ ಪರಿಸ್ಥಿತಿ ಒಳಗೆ ನಾವಿದ್ದೀವಿ. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಮಂಡಿಸ್ಲಿಕ್ಕೆ ನಮ್ಗೆ ಅವಕಾಶ ಕೊಡಲಾರ್ದಂಥ ಪರಿಸ್ಥಿತಿ. ಅವ್ರೇನು ಹೇಳಿದ್ದಾರೆ ಅದನ್ನೇ ಆಗಲೇ ಮಾನ್ಯ ಬೆಳವಾಡಿ ಅವ್ರು ಹೇಳಿದಂತೆ ಅವ್ರು ಏನು ಹೇಳ್ಯಾರ ಅದನ್ನ ನಾವು ಕೇಳ್ಕೊಂಡು ಹೋಗ್ಬೇಕಾ? ಅವ್ರು ಇದು ಮುಖಾದ ಪರಿಚಯ ಮಾಡಿಕೊಡ್ಬೇಕಾದಂಥ ಅವಶ್ಯಕತೆ ಐತಲ್ಲ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇಂಥ ಒಂದು ವಿಚಾರವನ್ನು ಮಂಡಿಸ್ಲಿಕ್ಕೆ ಇಲ್ಲಿ ಅವಕಾಶ ಸಿಕ್ಕಿದೆ. ನಾನು ಹೇಳ್ತಿರುವಂಥದ್ದು ಜಾತಿ ವ್ಯವಸ್ಥೆಯ ಅಸ್ಪೃಶ್ಯತೆ, ಆ ಕುರಿತಾದಂಥ ನಮ್ಮ ಪೂರ್ವಿಕರ ವಿಚಾರಧಾರೆಗಳು, ಅಂಬೇಡ್ಕರ್ ಅವರ ಸಂದರ್ಭದಲ್ಲಿನ ಆ ಹೋರಾಟ, ತದನಂತರದಲ್ಲಿ ಇತ್ತೀಚಿನ ದಿನಮಾನದಲ್ಲಿ ಅದರದ್ದೊಂದಿಷ್ಟು ಏನಾದರೂ ಪ್ರಭಾವ ಏನಾದರೂ ಕಾಣಲಿಕ್ಕೆ ಸಿಕ್ಕಿದೆಯಾ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೇನೆ. ಜಾತಿ ವ್ಯವಸ್ಥೆ ಅನ್ನುವಂಥದ್ದು ಈ ಸಮಾಜಕ್ಕೆ ಒಂದು ಕಳಂಕ. ಆ ಕುರಿತಾಗಿ ಅನೇಕ ಜನ ಹೋರಾಟವನ್ನು ಮಾಡುವಂತಹ ಪ್ರಯತ್ನ ಮಾಡಿದರು. ಅದನ್ನು ನಿರ್ಮೂಲನೆ ಮಾಡಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನು ಸಹಿತ ಮಾಡಿದ್ದಿದೆ. ಅದನ್ನು ತೊಡೆದು ಹಾಕಲಿಕ್ಕೆ ಅಸ್ಪೃಶ್ಯತೆ ಅನ್ನುವಂಥದ್ದು, ಅದಕ್ಕಿಂತ ಮುಂಚೆ ಈ ಜಾತಿ ವ್ಯವಸ್ಥೆ ಅನ್ನುವಂಥದ್ದನ್ನು ತೊಡೆದು ಹಾಕಲಿಕ್ಕೆ ಅನೇಕ ಜನ ದೊಡ್ಡ ಪ್ರಯತ್ನವನ್ನು ಮಾಡಿದ್ದಾರೆ. ಬಾಗಲಕೋಟೆಯ ಒಂದು ಕಾಲೇಜಿನ ಕನ್ನಡದ ಅಧ್ಯಾಪಕ ಸತ್ಯಾನಂದ ಪಾತ್ರೋಟ್ ಅನ್ನುವಂಥ ಒಬ್ಬ ಕವಿ ಬರೀತಾರೆ, ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ, ಸೂರ್ಯ ಮೂಡದ ಮುನ್ನ ಕಾಡು ಬೆಟ್ಟವ ಹತ್ತಿ ನಗು ನಗುತ್ತ ನಡೆದಿಹುದು ಇವರ ಪಯಣ, ಬುದ್ಧ ಬಸವ ಗಾಂಧಿ ಅಂಬೇಡ್ಕರ್ ಬಂದದ್ದಾಯಿತು, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ, ಬರುವ ಯಾತ್ರಿಕರಿಗೆಲ್ಲ ಜಾತ್ರೆಯಾದರೂ ಕೂಡ ಯಾರ ಮೇಲೂ ಇವರ ಮುನಿಶೆಂಬುದಿಲ್ಲ, ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಇದು ಅಸ್ಪೃಶ್ಯತೆಯ ಕುರಿತಾಗಿ ಅಥವಾ ಜಾತಿ ವ್ಯವಸ್ಥೆಯ ಕುರಿತಾಗಿ ಪಾತ್ರೋಟ್ ಅವರು ಬರೆದಿರುವಂಥ ಒಂದು ಕವಿತೆ. ಯಾರು ಬಂದರೂ ಸಹಿತ ಅವರನ್ನು ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವಂಥ ಒಂದು ಮಾತಿದೆ. ಇವತ್ತಿಗೂ ಸಹಿತ ಅಂಥ ಸಂದರ್ಭವನ್ನು ನಾವು ನೋಡಲಿಕ್ಕೆ ಐತಿ, ಅವಕಾಶ ಐತಿ, ಸಾಧ್ಯತೆ ಐತಿ. ಅವರು ಉಲ್ಲೇಖ ಮಾಡ್ತಾರೆ, ಬುದ್ಧ ಬಸವ ಗಾಂಧಿ ಅಂಬೇಡ್ಕರ್ ಬಂದದ್ದಾಯ್ತು. ಬಸವಣ್ಣನವರು ಈ ನಿಟ್ಟಿನೊಳಗೆ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿದ್ರಲ್ಲ. ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನೂ ನಮ್ಮ ಡೋಹರ ಕಕ್ಕಯ್ಯ, ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕನ್ನಯ್ಯ, ಅಣ್ಣನೂ ನಮ್ಮ ಕಿನ್ನರ ಬೊಮ್ಮಯ್ಯ, ಎನ್ನ ನೇತಕ್ಕೆ ಅರೀರಿ ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನೂ ನಮ್ಮ ಡೋಹರ ಕಕ್ಕಯ್ಯ. ಬಸವಣ್ಣನವರ ಈ ಒಂದು ವಚನದ ಹಿನ್ನೆಲೆಯನ್ನು ನೋಡಿದರೂ ಸಹಿತ ಅವತ್ತಿನ ಸಾಮಾಜಿಕ ಅಸಮಾನತೆಯ ಸಂದರ್ಭದ ಹೋರಾಟ ಹೇಗಿತ್ತು ಹನ್ನೆರಡನೇ ಶತಮಾನದಲ್ಲಿ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ದಾಸರಾದಿಯಾಗಿ ಈ ನಿಟ್ಟಿನೊಳಗೆ ಪ್ರಯತ್ನ ಮಾಡಿದ್ದಿದೆ. ಕುಲ ಕುಲ ಕುಲವೆಂದು ಹೊಡೆದಾಡಿದರೆ ನಿಮ್ಮ ಕುಲದ ನೆಲೆಯೇನೇನಾದರೂ ಬಲ್ಲಿರ ಬಲ್ಲಿರ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲವ ಪೇಳಿರಯ್ಯ. ದಾಸರ ಹಾಡಿದಂತಹ ಮಾತು. ಸರ್ವಜ್ಞ ಒಬ್ಬ ಹಿಂಡನ್ನಗಲಿದ ಗಜದಂತೆ ಸಮಾಜದ ಓರೆ ಕೋರೆಗಳನ್ನು ತಿದ್ದುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ನಲ್ಲ. ಜಾತಿ ಹೀನನ ಮನೆಯ ಜ್ಯೋತಿ ತಾ ಹೀನವೇ, ದೇವನೊಲಿದಾತನೇ ಜಾತ ಸರ್ವಜ್ಞ, ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿಯೂ ಒಂದೇ ಇರುತ್ತಿರಲು ಕುಲಗೋತ್ರದ ನಡುವೆ ಎತ್ತಣದು ಸರ್ವಜ್ಞ. ಈ ಎಲ್ಲ ಹಿನ್ನೆಲೆಯನ್ನು ನೋಡಿದಾಗ ನಮ್ಮಲ್ಲಿ ಆ ಸಾಮಾಜಿಕ ಅಸಮಾನತೆ ಅನ್ನುವಂಥದ್ದು ತಾಂಡವವಾಡ್ತಾ ಇತ್ತು. ಆ ನಿಟ್ಟಿನೊಳಗೆ ಒಂದಷ್ಟು ಪ್ರಯತ್ನಗಳು ನಡೀತಾ ನಡೀತಾ ಬಂತು ಅನ್ನುವಂಥದ್ದನ್ನು ಸಹಿತ ನಾವು ಗಮನಿಸ್ಕೋಬೇಕಾಗತ್ತೆ. ಅದಾದ ನಂತರದಲ್ಲಿಯೇ ನಾವು ಬ್ರಿಟಿಷರ ಆಗಮನದ ನಂತರ ಸ್ವಾತಂತ್ರ್ಯದ ತೀವ್ರತರವಾದಂತಹ ಚಳುವಳಿಯ ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಶೋಷಿತ ಸಮಾಜದಲ್ಲಿ ಹುಟ್ಟಿ ಆ ನಿಟ್ಟಿನೊಳಗೆ ನನ್ನ ಸಮಾಜ ಯಾಕೆ ಹಿಂಗಾಗಿದೆ, ಯಾತಕ್ಕೋಸ್ಕರ ಈ ಪರಿಸ್ಥಿತಿ ಬಂದಿದೆ, ಅದರ ಹಿನ್ನೆಲೆ ಏನು, ಅದರ ಮುನ್ನೆಲೆ ಏನು, ಯಾಕೆ ಹೀಗಾಯಿತು, ಯಾರು ಇದಕ್ಕೆ ಕಾರಣ, ಇದೆಲ್ಲವನ್ನ ಹುಡುಕುವಂತಹ ಒಂದು ಪ್ರಯತ್ನ ಮಾಡಿದ್ರು. ಜಯದೇವಿ ತಾಯಿ ಲಿಗಾಡೆ ಒಂದು ಕಡೆಗೆ ಹೇಳ್ತಾರೆ, ನೊಂದ ನೋವ ನೋಯದವರೆತ್ತ ಬಲ್ಲರು, ನೊಂದ ನೋವ ನೋಯದವರೆತ್ತ ಬಲ್ಲರು ಅಂತ. ಆ ಮನುಷ್ಯ ನೊಂದಿದ್ರು, ಆ ನೋವು ಏನು ಅಂತ ಅವ್ರಿಗೆ ಗೊತ್ತಿತ್ತು. ಆ ಕುರಿತಾಗಿ ಇನ್ಯಾರೋ ನೊಂದಾರೆ ಅಂತ ಅನ್ನೋದಾದರೂ ಸಹಿತ ಈ ನೋವಿನಷ್ಟು ನೋವು ಅದು ಆಗಿರ್ಲಿಕ್ಕಿಲ್ಲ ಅಂತ ನಾನು ವೈಯಕ್ತಿಕವಾಗಿ ಅಂದ್ಕೊಳ್ತೀನಿ. ಹಾಗಾಗಿ ಆ ನಿಟ್ಟಿನೊಳಗೆ ಜಾತಿ ವ್ಯವಸ್ಥೆಯನ್ನು ತೊಡೆದು ಹಾಕುವ ಒಂದು ಪ್ರಯತ್ನ ಅನೇಕ ಮಹಾಪುರುಷರ, ಪುರಾಣ ಪುರುಷರ ಸಂದರ್ಭಗಳಲ್ಲಿ ಅಂಬೇಡ್ಕರ್ ಆದಿಯಾಗಿ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರ್ತಾರೆ. ಅಂಬೇಡ್ಕರ್ ಅವರನ್ನು ಒಂದು ನಿರ್ದಿಷ್ಟವಾದ ಜಾಗಕ್ಕೆ ಮೀಸಲಿಟ್ಟು ಹೇಳುವಂತಹ ಒಂದು ಪ್ರಯತ್ನ ಮಾಡೋದಾ? ನಮಗೆ ಏನು ಹೇಳಿದರು ಅಂತಂದರೆ, ನಾನು ಇತ್ತೀಚಿನವರೆಗೂ ಒಂದು ಹತ್ತು ಹದಿನೈದು ವರ್ಷದ ಈಚೆ ನಾನು ಒಂದಷ್ಟು ಆ ನಿಟ್ಟಿನೊಳಗೆ ಏನು ಮಾಡ್ಬೋದು, ಹಾಗಾದರೆ ಈ ಹಿಂಗೆಲ್ಲ ಐತಲ್ಲ, ಎಲ್ಲರೂ ಅದನ್ನೇ ಹೇಳ್ತಿದ್ರು, ಅದನ್ನೇ ಹೌದು ಹೌದು ಸತ್ಯ ಸತ್ಯ ಅಂತ. ಇವತ್ತಿಗೂ ಹೇಳ್ತೀನಿ ರೀ, ನಾನು ಮೊನ್ನೆ ಏಳನೇ ತಾರೀಕು ಏಪ್ರಿಲ್ ಅಂಬೇಡ್ಕರ್ ಅವರ ವಿಚಾರ ಸಂಕಿರಣಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ನಾನು ಆ ಸಮಾಜಕ್ಕೆ ಸಂಬಂಧಪಟ್ಟಂಥ ಅನೇಕ ಜನ ಪ್ರಾಧ್ಯಾಪಕರನ್ನು ಕರಿತೀನಲ್ಲ, ಕರೆದ್ರೆ ಅವ್ರು ಹೇಳ್ತಿರೋದೇನೆಂದರೆ, ನಿಮ್ಮ ಜೊತೆಗೆ ಬರ್ಲಿಕ್ಕೆ ಇಚ್ಛೆ ಐತ್ರಿ, ಆದರೆ ಒಂದು ಕಡೆ ಸಿಕ್ಕೊಂಡು ಬಿಟ್ಟಿದ್ದೀವಿ ನಾವು. ಆ ಸಿಕ್ಕೊಂಡಿರುವಂತಹ ಪರಿಸ್ಥಿತಿಯಿಂದ ಕಿತ್ತು ಹೊರಗೆ ಬರ್ಲಿಕ್ಕೆ ಆಗೋದಿಲ್ಲ, ಬಂದ್ರೆ ನಮ್ಗೆ ಇನ್ನೇನೇನೋ ಆಗಿಬಿಡ್ತೈತಿ. ಈ ಪರಿಸ್ಥಿತಿಗೆ ನಮ್ಮನ್ನವ್ರು ದೂಗಬೇಕು ಅಂತಾರೆ, ದೂಡಬೇಕು ಅಂತಾರೆ, ಯಾಕೆ ಅದರಿಂದ ಕಿತ್ತು ಹೊರಗೆ ಬರಬೇಕು ಅನ್ನುವಂಥ ಮನಸ್ಸು ಮನಸ್ಥಿತಿ ಅವ್ರಿಗೆ ಯಾಕೆ ಬರುವಲ್ತು ಅಂತ. ಇದು ಇವತ್ತಿಗೂ ಸಹಿತ ಹೀಗೇನೆ. ನಾನು ಇಪ್ಪತ್ತ್ಮೂರರ ಎರಡನೇ ತಾರೀಕು ಏಪ್ರಿಲ್ನಲ್ಲಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಿಗೆ ನೀವೊಂದು ವಿಷಯ ಮಾತನಾಡ್ರಿ ಅಂತಂದರೆ ಅವ್ರು ಹೇಳ್ತಿರೋ ಮಾತೇನು ಗೊತ್ತೇನು, ಸರ್ ನಾನು ಕಾರ್ಯಕ್ರಮಕ್ಕೆ ಬರ್ತೀವಿ, ಅದ್ರ ವೇದಿಕೆ ಹಂಚ್ಕೊಳ್ಳಲ್ಲ. ಯಾಕೆ? ಬೇಡ ಸರ್, ಏನೋ ತೊಂದರೆ ಆಗ್ಬೋದು. ಎಷ್ಟು ದಿನ ಅಂತ ಈ ವಿಚಾರ, ಇನ್ಯಾರೋ ತೊಂದರೆ ಮಾಡ್ತಾರಂತ ನನ್ನ ವಿಚಾರಧಾರೆಗಳನ್ನು ನಾನು ಚೂಟ್ಕೊಂಡು ಅಮು ಅದಿಮ್ಕೊಂಡಿರುವಂತಹ ಪ್ರಯತ್ನ ಮಾಡಬೇಕು ಅಂತ. ಹಾಗಾಗಿ ಅವ್ರೇನೋ ಓದಿಸಿದ್ರು ಅಂತ ನಾವು ಅದನ್ನೇ ಓದುವಂತಹ ಪ್ರಯತ್ನ ಮಾಡಿದ್ವಿ. ಈಗ ಒಂದು ಹತ್ತು ಹನ್ನೆರಡು ವರ್ಷದ ಈಚೆ ನಿಜವಾಗಿಯೂ ಅಂಬೇಡ್ಕರ್ ಯಾರು ಅನ್ನುವಂಥದ್ದನ್ನು ಚಿತ್ರಿಸಿಕೊಡುವಂಥ ಅಥವಾ ಅದನ್ನು ಸಮಾಜಕ್ಕೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನ ನಡೀತಾ ಇದ್ದಲ್ಲ. ಈ ನಿಟ್ಟಿನೊಳಗೆ ಯುವ ಬ್ರಿಗೇಡ್ ಆ ಒಂದು ಅಭಿನಂದನಾ ಕಾರ್ಯವಾದ ಕರಿ ಅಭಿನಂದನಾ ಪರವಾದಂಥ ಕಾರ್ಯವನ್ನು ಮಾಡ್ತಿರುವಂಥದ್ದು ಶ್ಲಾಘನೀಯವಾದಂಥದ್ದು. ಅಂಬೇಡ್ಕರ್ ಒಬ್ಬರ ಮಹಾನ್ ಮಾನವತಾವಾದಿ, ಸಮಾಜ ಸುಧಾರಕ, ಶ್ರಮಿಕರ ನೇತಾರ, ಕುಶಲ ರಾಜಕೀಯ ನೇತಾರ, ಬ್ಯಾರಿಸ್ಟರ್, ಅಷ್ಟೇ ಅದ್ಭುತವಾಗಿಯೂ ಸಹಿತ ಅವರು ವಕೀಲರಾಗಿ ವಾದವನ್ನು ಮಂಡಿಸಬಹುದಾದಂಥ ಸಾಮರ್ಥ್ಯವನ್ನು ಹೊಂದಿದಂಥವರು.
ವಿಶೇಷವಾಗಿ ಒಬ್ಬ ಮಾನವ ಶಾಸ್ತ್ರಜ್ಞನಾಗಿಯೂ ನಾವು ನೋಡ್ಬೋದು, ಒಬ್ಬ ಅರ್ಥಶಾಸ್ತ್ರಜ್ಞನಾಗಿಯೂ ಅವರನ್ನು ನೋಡಲಿಕ್ಕೆ ಸಾಧ್ಯ ಐತಿ. ಆ ಮುಖಗಳು ಪರಿಚಯ ಆಗಲಿಲ್ಲ ನಮಗಷ್ಟೇ. ಅವರೊಬ್ಬರು ಅಸ್ಪೃಶ್ಯರ ನೇತಾರ, ಆ ಸಮಾಜವನ್ನು ಉದ್ಧಾರ ಮಾಡಬೇಕು ಅಂತ ಹೋರಾಟ ಮಾಡಿದರು, ಆ ಸಂವಿಧಾನವನ್ನು ಕಟ್ಟಿಕೊಟ್ರು. ಆ ಮೂಲಕ ನಮಗೊಂದು ಸಮಾಜದಲ್ಲಿ ಸಾಮಾಜಿಕ ವ್ಯವಸ್ಥೆಯನ್ನು ತಂದು ಕೊಡುವಂತಹ ಪ್ರಯತ್ನ ಮಾಡಿದರು. ಬರೀ ಅದನ್ನೇ ಹೇಳ್ಕೊಂಡು ಹೊಂಟಿವಲ್ಲ, ನೀವು ಆ ಸಮಾಜದ ಒಳಗಿದ್ಕೊಂಡು ಏನನ್ನ ಪ್ರಯತ್ನ ಅವರ ಹಾಗೆ ನೀವು ಮಾಡಿದ್ರಿ ಅನ್ನುವಂಥ ಪ್ರಶ್ನೆ ಕೇಳಿದಾಗ ಅವರಿಂದ ನಿರುತ್ತರ ಬರುತ್ತೆ ಅಂತ ನಾನು ಭಾವಿಸ್ತೀನಿ. ಅಂಬೇಡ್ಕರ್ ಅವರ ಒಂದು ಎರಡು ಮೂರು ವಿಚಾರಗಳನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತೀನಿ. ಅವರೊಬ್ಬ ರಾಷ್ಟ್ರೀಯ ವಿಚಾರವಾದಿ. ಎಂಥದ್ದೇ ಸಂದರ್ಭ ಬಂದರೂ ಸಹಿತ ದೇಶ ಮೊದಲು, ನಂತರದಲ್ಲಿ ಅವರ ವೈಯಕ್ತಿಕ ವಿಚಾರಗಳು ಅನ್ನುವಂಥ ಮಾತನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಅವರು ಅಸ್ಪೃಶ್ಯತೆಯ ನಿವಾರಣೆಯ ಕುರಿತು ಅವರು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ತಮ್ಮ ಜನಾಂಗಕ್ಕೆ ಅವ್ರು ಹೇಳುವಂಥ ಮಾತು, ಅಸ್ಪೃಶ್ಯತೆಯ ನಿವಾರಣೆಯು ಕೇವಲ ಒಂದು ವರ್ಗದ ಹಿತಕ್ಕಾಗಿ ಮಾತ್ರವಲ್ಲದೆ ಸಂಪೂರ್ಣ ಹಿಂದೂ ಸಮಾಜದ ಹಿತಕ್ಕಾಗಿ ಅದು ಅಗತ್ಯವಾಗಿ ಬೇಕಾಗಿದೆ. ಸಂಪೂರ್ಣ ಹಿಂದೂ ಸಮಾಜದ ಏಳಿಗೆಗಾಗಿ ಅಸ್ಪೃಶ್ಯತೆಯ ನಿವಾರಣೆಯಾಗಬೇಕು ಅಂತಾರೆ. ಅಲ್ಲಿ ಕೇವಲ ದಲಿತರು ಬರಲಿಲ್ಲ, ಅಸ್ಪೃಶ್ಯರಷ್ಟೇ ಬರಲಿಲ್ಲ, ಉಳಿದೆಲ್ಲ ಸವರ್ಣೀಯ ಜನಾಂಗ ಅಂತ ಯಾರನ್ನು ಕರಿತೀವಲ್ಲ ಅವರೆಲ್ಲರೂ ಅದ್ರೊಳಗೆ ಬಂದ್ಬಿಟ್ರು ಅಂತ. ಅವ್ರು ನಮ್ಮನ್ನು ಕರ್ಕೋಬೇಕು ಅಷ್ಟೇ ಈ ಪ್ರಯತ್ನ ಅವ್ರದ್ದು. ನಾವು ಅವ್ರ ಕಡೆ ಹೋಗುವಂಥ ಪ್ರಯತ್ನ ಆಗಬೇಕು, ಅವ್ರು ನಮ್ಮನ್ನು ಕರ್ಕೊಳ್ಳುವಂತಹ ಪ್ರಯತ್ನ ಆಗಬೇಕು. ಮತ್ತೆ ಮುಂದುವರೆದು ಹೇಳ್ತಾರೆ ಅಂಬೇಡ್ಕರ್, ಅಸ್ಪೃಶ್ಯತೆಯ ಆಚರಣೆಯು ಅವರ ಬದುಕನ್ನು ಹಾಳು ಗೆಳಹಿರುವುದಷ್ಟೇ ಅಲ್ಲ, ಹಿಂದೂಗಳ ಮತ್ತು ಇಡೀ ರಾಷ್ಟ್ರವನ್ನೇ ಆತ್ಮ ಗೌರವದ ವಿನಾಶದ ಹಾದಿಗೆ ಎಳೆದಿದೆ. ಇಡೀ ಹಿಂದೂ ಸಮಾಜದ ಆತ್ಮಗೌರವದ ವಿನಾಶದ ಅಂಚಿಗೆ ತಂದು ನಿಂದ್ರಿಸುವಂಥ ಪ್ರಯತ್ನ ಈ ಅಸ್ಪೃಶ್ಯತೆಯಿಂದ ನಡೀತಾ ಇದೆ. ಅದಕ್ಕೋಸ್ಕರ ಅಸ್ಪೃಶ್ಯತೆಯ ನಿವಾರಣೆಯಾಗಬೇಕು. ಮತ್ತೆ ಮುಂದುವರೆದು ಹೇಳ್ತಾರೆ, ದಲಿತರು ಆತ್ಮ ಗೌರವ ಗಳಿಸಿದಲ್ಲಿ ದಲಿತರು ಆತ್ಮಗೌರವ ಗಳಿಸಿದಲ್ಲಿ ಸ್ವಂತದ ಅಷ್ಟೇ ಅಲ್ಲದೆ ರಾಷ್ಟ್ರದ ಏಳಿಗೆಯೂ ಅದರಲ್ಲಿ ಅಡಗಿದೆ. ಸ್ವಂತದ ಏಳಿಗೆ ಅಷ್ಟೇ ಅಲ್ಲ, ದಲಿತರ ಉದ್ಧಾರ ಆದರೆ ಅದು ಅವ್ರ ಉದ್ಧಾರ ಅಷ್ಟೇ ಅಲ್ಲ, ಅದರ ಹಿನ್ನೆಲೆಯಾಗಿ ರಾಷ್ಟ್ರದ ಏಳಿಗೆಯೂ ಅಡಗಿದೆ. ಅದಕ್ಕೋಸ್ಕರ ಅವರು ಉದ್ಧಾರ ಆಗಬೇಕು. ರಾಷ್ಟ್ರದ ಏಳಿಗೆಯೂ ಅದರಲ್ಲಿ ಅಡಗಿದೆ. ದಲಿತ ವರ್ಗದ ಹೋರಾಟದಲ್ಲಿ ಕೇವಲ ಮಾನವೀಯತೆಯ ಮತ್ತು ಸ್ವಹಿತ ಮಾತ್ರವಿಲ್ಲ, ರಾಷ್ಟ್ರದ ಹಿತವೂ ಅದರಲ್ಲಿ ಒಳಗೊಂಡಿದೆ ಅನ್ನುವಂಥ ಮಾತನ್ನು ಸಹಿತ ಅವರು ಹೇಳ್ತಾರೆ. Doctor Ambedkar life and mission ಅನ್ನುವಂಥ ಒಂದು ಗ್ರಂಥ, ಧನಂಜಯ್ ಕೀರ್ ಅವರು ಬರೆದಿರುವಂತಹ ಗ್ರಂಥದಲ್ಲಿ ಈ ಮಾತು ಉಲ್ಲೇಖವಾಗಿರುವಂತಹ ಸಂದರ್ಭ. ಮುಂದುವರೆದು ಮತ್ತೆ ಮಾತನಾಡ್ತಾರೆ. ಸ್ವರಾಜ್ಯದ ಸಂದರ್ಭ ಅಂದರೆ ಸ್ವಾತಂತ್ರ್ಯದ ಚಳುವಳಿಯೊಳಗೆ ಅನೇಕ ಜನ ಅವರನ್ನು ಪ್ರಶ್ನೆ ಕೇಳ್ತಿದ್ರಂತ, ನೀವೆಲ್ಲ ಈ ನಿಟ್ಟಿನೊಳಗೆ ಬರೀ ನಿಮ್ಮ ಸಮಾಜದ ಕಡೆಗೇನು ಹೋರಾಟ ಮಾಡ್ಕೊಂಡು ನಿಂತ್ರಿ, ಸ್ವಾತಂತ್ರ್ಯದ ಚಳುವಳಿಗೆ ನಿಮ್ಮ ಪಾಲೇನು ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದಾಗ, ಅದಕ್ಕಿಂತ ಮುಂಚೆ ಅವರು ತಮ್ಮ ಸಮಾಜದ ಬಾಂಧವರಿಗೆ ಹೇಳ್ತಾರೆ, ಸ್ವರಾಜ್ಯದ ಪಾ ಪ್ರಾಪ್ತಿಯ ಸಂದರ್ಭದಲ್ಲಿ ತಮ್ಮ ಬಾಂಧವರಿಗೆ ಅವರು ಹೇಳುವಂತಹ ಮಾತೇನು ಅಂದರೆ, ನಿಮ್ಮ ನೆಚ್ಚಿನ, ಅವ್ರ ಸಮಾಜಕ್ಕೆ ಹೇಳುವಂಥದ್ದು, ನಿಮ್ಮ ನೆಚ್ಚಿನ ಹಿತ ಎಲ್ಲಿದೆ ಎಂಬುವುದನ್ನು ಯೋಚಿಸಿ ನೋಡಿ, ಆಗ ಸ್ವರಾಜ್ಯವೇ ಅದಕ್ಕೆ ಉತ್ತರ ಎಂಬುವುದು ಸ್ಪಷ್ಟವಾಗುತ್ತದೆ. ಆಗ ಸ್ವರಾಜ್ಯವೇ ಅದಕ್ಕೆ ಉತ್ತರ, ಅದು ಸ್ಪಷ್ಟ ಆಗುತ್ತೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದಂಥದ್ದು. ಸಾವಿರದ ಒಂಬೈನೂರ ನಲವತ್ತ ಎರಡರ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಅವರು ಮುಂಬೈನಲ್ಲಿ ಒಂದು ಕಾಂಗ್ರೆಸ್ಸಿನ ಸಭೆ ನಡೆದಿತ್ತು. ಸಾವಿರದ ಒಂಬೈನೂರ ನಲವತ್ತೆರಡು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು. ಆ ಸಂದರ್ಭದಲ್ಲಿ ಅವರು ಆ ಪ್ರಶ್ನೆ ಆಗಲೇ ನಾನು ಕೇಳಿದ್ನಲ್ಲ, ಸ್ವಾತಂತ್ರ್ಯದ ಚಳುವಳಿಯೊಳಗೆ ನಿಮ್ಮ ಪಾಲೇನು, ನಿಮ್ಮ ಪಾಲೇನು, ಅನೇಕ ಜನ ಅವ್ರನ್ನ ಈ ನಿಟ್ಟಿನೊಳಗೂ ಪ್ರಶ್ನೆ ಹಾಕುವಂಥ ಪ್ರಯತ್ನ ಮಾಡಿದರು. ಆಗ ಅವ್ರಿಗೆ ಮತ್ತು ತನ್ನ ಸಮಾಜದ ಜನರಿಗೂ ಸಹಿತ ಅವ್ರು ಹೇಳ್ತಿರುವಂಥ ಮಾತು, ಈ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ನಿಮಗಿಂತಲೂ ಹೆಚ್ಚಿನ ಶಕ್ತಿಯ ಹಾಕಿ ಹೋರಾಟ ಮಾಡುವೆ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ನಿಮಗಿಂತಲೂ ಹೆಚ್ಚಿನ ಶಕ್ತಿಯನ್ನು ಹಾಕಿ ನಾನು ಹೋರಾಟ ಮಾಡುವೆ. ಆದರೆ ಭಾರತದ ಸ್ವಾತಂತ್ರ್ಯದೊಂದಿಗೆ ನನ್ನ ಬಂಧುಗಳೂ ಸಹ ಸ್ವತಂತ್ರಗೊಳ್ಳುವರೇ? ಭಾರತದ ಸ್ವಾತಂತ್ರ್ಯ ನಂತರವೂ ನನ್ನ ಬಂಧುಗಳು ಸ್ವತಂತ್ರಗೊಳ್ಳುವರೇ ಎಂಬ ಭರವಸೆಯನ್ನು ನೀವು ನೀಡಬಲ್ಲಿರಾ? ಆ ಭರವಸೆಯನ್ನು ನೀವು ಏನಾದರೂ ನನಗೆ ಕೊಡ್ತೀರಾ? ನಾನು ನಿಮ್ಮ ಜೊತೆಗೆ ಈಗಲೇ ಬಂದ್ಬಿಡ್ತೀನಿ. ಆದರೆ ಆ ಭರವಸೆ ಕೊಡಲಿಕ್ಕೆ ಯಾರೂ ಸಿದ್ಧರಿಲ್ಲ ಅವಾಗ. ಆ ನಂತರದಲ್ಲಿ ಮುಂದುವರೆದು ಹೇಳ್ತಾರೆ, ಭರವಸೆಯನ್ನು ನೀವು ನೀಡಬಲ್ಲಿರಾ? ದೇಶದ ಸ್ವಾತಂತ್ರ್ಯದ ನಂತರವೂ ನನ್ನ ಬಂಧುಗಳು, ದೇಶದ ಸ್ವಾತಂತ್ರ್ಯದ ನಂತರವೂ ನನ್ನ ಬಂಧುಗಳು ಗುಲಾಮರಾಗಿಯೇ ಉಳಿಯುತ್ತಾರೆ ಎಂದಾದಲ್ಲಿ ಅಂತಹ ಸ್ವಾತಂತ್ರ್ಯದಿಂದ ಏನು ಪ್ರಯೋಜನ? ನನ್ನ ಜನ ಸ್ವಾತಂತ್ರ್ಯ ನಂತರವೂ ಹಾಗೆ ಉಳಿತಾರೆ ಅಂತಂದರೆ ಅಂಥ ಹೋರಾಟ ತೊಗೊಂಡು ಏನು ಮಾಡೋದು, ಆ ಸ್ವಾತಂತ್ರ್ಯವನ್ನು ತೊಗೊಂಡು ಏನು ಮಾಡೋದು ಅಂತ. ಇವತ್ತಿನ ಪರಿಸ್ಥಿತಿ, ಸ್ವಾತಂತ್ರ್ಯ ನಂತರದ ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಆಯ್ತಲ್ಲ, ಏನಿದೆ ಪರಿಸ್ಥಿತಿ ಅನ್ನೋದನ್ನು ನಾವೆಲ್ಲ ಗಮನ ಅವಲೋಕನ ಮಾಡ್ಕೋಬೇಕಾಗಿದೆ. ಅಂಬೇಡ್ಕರ್ ಅವರನ್ನು, ಅವರ ಸಂಪುಟಗಳನ್ನು ನಾನು ಕೊಂಡ್ಕೊಂಡಿದ್ದೀನಿ. ನಾನು ಈ ವಿಷಯವನ್ನು ಮಾತನಾಡಬೇಕಾದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಹೆಕ್ಕಿ ಏನು ವಿಷಯ ಹೆಕ್ಕಬೇಕು ಅಂತ ಹೋದಾಗ ಸಂಪುಟ ನಾಲ್ಕು ಕುವೆಂಪು ಭಾಷಾ ಭಾರತಿ ಅವರು ಪ್ರಕಟ ಮಾಡಿದ ಇಪ್ಪತ್ತೆರಡು ಸಂಪುಟಗಳನ್ನು ಕೊಂಡ್ಕೊಂಡೆ. ಅದರೊಳಗೆ ನಾಲ್ಕನೇ ಸಂಪುಟ ಮತ್ತು ಇಪ್ಪತ್ತೊಂದನೇ ಸಂಪುಟಗಳು ಸುದೀರ್ಘವಾಗಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಸಂದರ್ಭ ನವೆಂಬರ್ ಇಪ್ಪತ್ತೈದರಂದು ಸಂವಿಧಾನ ರಚನಾ ಸಭೆಯಲ್ಲಿ ಅವರು ಮಾತನಾಡಿದಂತಹ ಮಾತಿದೆ. ಎಲ್ಲರ ಮತವೂ ಸಮಾನ ಎಂಬುವುದು ಎಂಬುವುದರ ಕಾರಣ ರಾಜಕೀಯವಾಗಿ ಸಮಾನತೆ ಸಾಧಿಸುವುದಾದರೆ ಸಾಮಾಜಿಕ ಆರ್ಥಿಕ ರಚನೆಯಲ್ಲಿ ಇದು ನಿರಾಕರಿಸಲ್ಪಟ್ಟಿದೆ. ಇವತ್ತಿನ ಬೇರೆ ಮತೀಯರ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಸಿಗುವಂಥ ಸವಲತ್ತಿಗೂ ಹಿಂದೂ ಸಮಾಜಕ್ಕೆ ಸಿಗುವಂಥ, ಹಿಂದೂ ಧರ್ಮದವರಿಗೆ ಸಮಾಜಕ್ಕೆ ಸಿಗುವಂಥ ಸವಲತ್ತಿನ ವಿಚಾರಕ್ಕೆ ನೋಡ್ಬೋದಾದರೆ ಈ ವಿಸಂಗತಿ ವಿಪರ್ಯಾಸ ದೂರವಾಗದಿದ್ದಲ್ಲಿ ವಿಷಮತೆಗೆ ತುತ್ತಾದ ಜನ ಪ್ರಜಾತಂತ್ರದ ಚೌಕಟ್ಟನ್ನೇ ಧ್ವಂಸಗೊಳಿಸಬಹುದು. ಆದ್ದರಿಂದ ಸಾಮಾಜಿಕ ಸಾಮರಸ್ಯವನ್ನು ಒಡೆಯುತ್ತಿರುವ ಜಾತೀಯ ಭಾವನೆಗಳನ್ನು ನಾವು ದೂರಗೊಳಿಸಿ ಭಾರತೀಯರೆಲ್ಲರೂ ಭಾವನಾತ್ಮಕವಾಗಿ ನಾವು ಒಂದೇ ಎನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಬೇಕಾಗಿದೆ. ಆ ನಿಟ್ಟಿನೊಳಗೆ ಬದುಕಬೇಕಾಗಿರುವಂತಹ ವಿಚಾರವನ್ನು ಸಹಿತ ಅವರು ಹೇಳ್ತಾರೆ. ಹೀಗೆ ಸಾಮರಸ್ಯದ ಕುರಿತಾಗಿ ಅವರು ವಿಚಾರವನ್ನು ಮಂಡಿಸ್ತಾ ಅವರ ಪ್ರಭಾವಕ್ಕೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಅವರನ್ನು ನಾವು ಇವತ್ತಿಗೂ ಕೇಳಿರ್ಬೇಕಾದ್ರೆ ಏನು ನಡೀತಾ ಇದೆ, ಸಾಮರಸ್ಯ ವೇದಿಕೆ ಅಂತ ಇದೆ ಸರ್, ಗತಿವಿಧಿಗಳು ಅಂತ ಸಂಘದ ಕಡೆಯಿಂದ ಐದು ಆರು ಗತಿವಿಧಿಗಳಿದಾವೆ. ಆ ಗತಿವಿಧಿಗಳಲ್ಲಿ ಸಾಮಾಜಿಕ ಸಾಮರಸ್ಯ ಅನ್ನುವಂಥದ್ದು ಒಂದು. ನಾನು ಅದರೊಳಗೆ ಪ್ರಾಂತ ಅಧ್ಯಯನ ಟೋಳಿಯ ಸದಸ್ಯ, ಉತ್ತರ ಕರ್ನಾಟಕ ಭಾಗದ್ದು. ಆ ನಿಟ್ಟಿನೊಳಗೆ ಏನು ಕೆಲಸ ನಡೀತಾ ಇದೆ ಅನ್ನುವಂಥ ವಿಷಯವನ್ನು ಪ್ರಸ್ತಾಪ ಮಾಡೋದಾದರೆ, ಅಂಬೇಡ್ಕರ್ ಅವರು ಆಗಲೇ ಮಾನ್ಯ ಪ್ರಕಾಶ್ ಬೆಳವಾಡಿಜಿಯವರು ಹೇಳಿದಂತೆ ಸಂಘದ ಮನುಷ್ಯ ಇವರು ಅಂತ ನೆಹರೂರವರೇ ಹೇಳಿದರು ಅಂತ. ನಿಜವಾಗ್ಲೂ ಸಂಘ ಸಂಘದ ಶಾ ಒಂದು ವರ್ಗ ನಡೆದಿತ್ತು, ಆ ವರ್ಗಕ್ಕೆ ಅವರು ಭೇಟಿ ಕೊಟ್ಟಂಥ ಸಂದರ್ಭ ಅಲ್ಲಿ ಅವರು ಬಹಳ ಮೆಚ್ಕೊಂಡು ಮಾತನಾಡಿದಂಥ ಮಾತಿದೆ. ಆ ಮಾತನ್ನು ಸಹಿತ ಪೂರ್ಣವಾಗಿ ಹೇಳಲಿಕ್ಕೆ ಸಾಧ್ಯ ಆಗದೇನೆ ಒಂದೆರಡು ಮೂರು ವಿಧ ಉದಾಹರಣೆಗಳನ್ನು ಹೇಳ್ತೀನಿ, ಹೇಳಿ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ನೀಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಹಿಂದೂ ಪುನರುತ್ಥಾನದ ಸಂಕೇತವಾಗಿ ಅಯೋಧ್ಯೆ ಅವರ ನಂತರದ ಭಾಗ, ಅಂದರೆ ಅವರ ಹೋರಾಟದ ಫಲವಾಗಿ ಇತ್ತೀಚೆಗೆ ನಾವು ಕಾಣ್ತಿರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತಾರರ ಸಂದರ್ಭ ಅಯೋಧ್ಯೆ ರಾಮ ಮಂದಿರದ ಆ ಢಾಂಚೆ ಕೆಡವಿದ ಮೇಲೆ ನಂತರದಲ್ಲಿ ರಾಮ ಮಂದಿರದ ಅಡಿಗಲ್ಲನ್ನು ಹಾಕಬೇಕಾದಂಥ ಸಂದರ್ಭ ಬಂದಾಗ ಅಲ್ಲಿ ಒಬ್ಬ ಶೋಷಿತ ಸಮಾಜದ ಬಿಹಾರದ ಒಬ್ಬ ಮನುಷ್ಯ ಅವರು ರಾಮೇಶ್ವರ್ ಚೌಪಾಲ್ ಅನ್ನುವಂಥವ್ರ ಕಡೆಯಿಂದ ಅಡಿಗಲ್ಲನ್ನು ಹಾಕಿಸಿದ್ದಿದೆ. ಅಂಬೇಡ್ಕರ್ ಅವರ ಹೋರಾಟದ ಕಾರಣಕ್ಕಾಗಿ ಇವತ್ತು ಅಸ್ಪೃಶ್ಯತೆಯ ನಿವಾರಣೆಗಾಗಿ ನಾವೇನು ಮಾಡ್ತಾ ಇದೀವಿ ಅನ್ನೋಂಥ ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡುವಂಥದ್ದು. ಅದರ ನಂತರದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಸಾವಿರದ ಏನು ಉಡುಪಿಯಲ್ಲಿ ಒಂದು ಸಮಾವೇಶವನ್ನು ನಡೆಸ್ತಲ್ಲ ಅರವತ್ತೊಂಬತ್ತರಲ್ಲಿ, ಅಲ್ಲಿ ಸುಮಾರು ಒಂದು ಸಾವಿರದ ಐದುನೂರು ಜನ ಧರ್ಮಾಚಾರ್ಯರು ಬಂದಿದ್ದರು. ಅಲ್ಲಿ ಒಕ್ಕೊರಲಿನ ತೀರ್ಮಾನ ಆಗಿರೋದೇನೆಂದ್ರೆ ಹಿಂದೂ ಸಮಾಜ ಸಂಘಟನೆ ಆಗಬೇಕು, ಆ ನಿಟ್ಟಿನೊಳಗೆ ನಾವೆಲ್ಲರೂ ಕೆಲಸ ಮಾಡಬೇಕು, ಇಲ್ಲದೆ ಹೋದರೆ ಈ ಸಮಾಜಕ್ಕೆ ಈ ದೇಶಕ್ಕೆ ಉಳಿಗಾಲವಿಲ್ಲ ಅನ್ನುವಂಥ ವಿಷಯವನ್ನು ಪ್ರಸ್ತಾಪ ಮಾಡುವಂಥ ಒಂದು ಪ್ರಯತ್ನ ಕೂಡ ಆ ಸಂದರ್ಭದಲ್ಲಿ ಅಲ್ಲಿ ನಡೆದಿದ್ದಿದೆ. ಕರ್ನಾಟಕದಲ್ಲಿ ಎಂಬತ್ತೊಂದರ ಸಂದರ್ಭ ಮಠಾಧೀಶರು ಇನ್ನೂ ಕ್ರಾಂತಿಕಾರಕ ಹೆಜ್ಜೆಯನ್ನಿಟ್ಟು ಅನೇಕ ಜನ ಅಸ್ಪೃಶ್ಯ ಜನಾಂಗಕ್ಕೆ ದೀಕ್ಷೆ ಕೊಡುವಂಥ, ಮಂತ್ರ ದೀಕ್ಷೆಯನ್ನು ಕೊಡುವಂಥ, ಸಂಸ್ಕೃತ ಪಾಠ ಪಠಣೆಯನ್ನು ಮಾಡುವಂತಹ ಕೆಲಸಕ್ಕೆ ಕೈ ಹಾಕಿದಂಥದ್ದೇ. ಭಾಳ ಜನ ಹೇಳ್ತಿರುವಂಥದ್ದು ಏನೊಂದು ಕಾಳಾರಾಮ ಮಂದಿರದ ಪ್ರವೇಶದ ಸಂದರ್ಭದಲ್ಲಿ ಎಲ್ಲರೂ ಅದನ್ನೇ ಉಲ್ಲೇಖ ಮಾಡ್ತಾರೆ, ಚೌದರ್ ಕೆರೆಯ ಪ್ರವೇಶದ ಸಂದರ್ಭದಲ್ಲಿ ವಿರೋಧ ಮಾಡ್ತಾರೆ. ನೆನಪಿಲ್ರಿ, ಅವತ್ತು ಕಾಲಾರಾಮ್ ಮಂದಿರದ ಪ್ರವೇಶದ ಸಂದರ್ಭದಲ್ಲಿ ದೊಡ್ಡದಾದಂಥ ಹೋರಾಟ ನಡೀತು, ಅದಕ್ಕೆ ತೀವ್ರವಾದ ವಿರೋಧ ಆಯಿತು. ಇವತ್ತು ಆ ಮಂದಿರದ ಅರ್ಚಕರು ಅವತ್ತಿನ ಹಿರಿಯರ ಮೊಮ್ಮಗ ಈಗ ಮಂದಿರದಲ್ಲಿ ಅರ್ಚಕರಾಗಿದ್ದಾರೆ. ಅವರು ಎಲ್ಲ ದಲಿತ ಸಮಾಜದವ್ರನ್ನ ಒಳಗೆ ಪೂಜೆಗೆ ಕೈಂಕರ್ಯ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅದರ ಜೊತೆಗೆ ಪ್ರತಿ ವರ್ಷ ದಲಿತ ಸಮಾಜದ ಇಪ್ಪತ್ತೈದು ಜನ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ತೀನಿ ನಾನು, ನನ್ನ ಪೂರ್ವಿಕರು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತಕ್ಕಾಗಿ ನಾನು ಈ ಕೆಲಸವನ್ನು ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಪ್ರಯತ್ನ ನಡೀತಾ ಇದೆಯಲ್ಲ, ಇದೆಲ್ಲವೂ ಸಂಘದ ಬಂಧುಗಳಿಂದ ನಡೀತಾ ಇರುವಂಥ ಸಾಮರಸ್ಯದ ವೇದಿಕೆಯ ಕಡೆಯಿಂದ ನಡೀತಾ ಇರುವಂತಹದ್ದು. ಹೀಗೆ ಪುರಾಣ ಮಿತ್ಯೇವ ನ ಸಾಧು ಸರ್ವಂ ನ ಚಾಪಿ ಕಾವ್ಯಂ ನವಮಿತ್ಯಂ ವಧ್ಯಂ ಸಂತಹ ಪರೀಕ್ಷಾ ನೇತರತ್ ಭಜಂತೆ ಮೂಢಃ ಪರಪರ್ತಯ್ಯನೇಹ ಬುದ್ಧಿ. ಪುರಾಣ ಎನ್ನುವ ಕಾಲಕ್ಕಾಗಿ, ಅಂದರೆ ಇದು ಎಲ್ಲವೂ ಹಳೆಯದು ಎನ್ನುವ ಕಾಲಕ್ಕಾಗಿ ಅದು ಸರಿಯಾದದ್ದಲ್ಲ ಅನ್ನುವ ಮಾತಲ್ಲ, ಮತ್ತು ಕಾವ್ಯ ಇದು ಹೊಸದು ಅನ್ನುವ ಕಾರಣಕ್ಕಾಗಿ ಇದರೊಳಗೆ ಏನೂ ಇಲ್ಲ ಅಂತನೂ ಅಲ್ಲ. ನಿಜವಾಗಲೂ ಒಬ್ಬ ಬುದ್ಧಿವಂತನಾದಂಥವನು ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥ ವಿಚಾರದಲ್ಲಿ ಸ್ವೀಕಾರ ಮಾಡಿಕೊಳ್ತಾನೆ. ಮೂಢನಾದಂಥವನು ಯಾರೋ ಏನೋ ಹೇಳಿದರು ಅನ್ನುವ ಕಾರಣಕ್ಕಾಗಿ ಅದನ್ನು ಸ್ವೀಕಾರ ಮಾಡ್ತಾನೆ ಅನ್ನುವಂಥ ಒಂದು ಮಾತು ಆ ಶ್ಲೋಕದಲ್ಲಿ ಬರುವಂಥದ್ದು. ನಾವೆಲ್ಲ ಹಾಗೆ ಮೌಢ್ಯತೆಯೊಳಗೆ ಇನ್ಯಾರೋ ಹೇಳಿದರು ಅನ್ನುವಂಥದ್ದನ್ನು ಸ್ವೀಕಾರ ಮಾಡುವ ಬದಲಿ ನಾವು ವಿಚಾರ ಮಾಡಿ ಸ್ವೀಕಾರ ಮಾಡುವಂತಹ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನಾನೃತಂ ಬ್ರೂಯಾತ್ ಸತ್ಯಂ ಅಪ್ರಿಯಂ ಏಷದ್ ಧರ್ಮ ಸನಾತನಃ. ಸನಾತನ ಧರ್ಮ ಸತ್ಯವಾದದ್ದನ್ನು ಹೇಳಬೇಕು, ಪ್ರಿಯವಾದದ್ದನ್ನು ಹೇಳಬೇಕು, ಸತ್ಯವನ್ನು ಅಪ್ರಿಯವಾಗಿ ಹೇಳಬಾರದು ಅನ್ನುವಂತಹ ಮಾತನ್ನು ಸ್ಮರಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ತಮಗೆಲ್ಲರಿಗೂ ನಮಸ್ಕಾರ.